ಹಾಸ್ಪಿಟ್ಲಿಗೆ ಬಂದು ಒಂದು ವಾರ ಆಯ್ತು ಅಡ್ಮಿಟ್ ಆದೆ. ನನಗೆ ಈಗ 100ಕ್ಕೆ 90% ನನಗೆ ಗುಣವಾಗೈತೆ. ಏನೇನೋ ಸ್ವಲ್ಪ ಸ್ವಲ್ಪ ಇರ್ಬೋದು, ಚೆನ್ನಾಗಾಗಿದ್ದೀನಿ.
ಓಕೆ, ಏನು ಸಮಸ್ಯೆ ಇತ್ತು?
ನಮಗೆ ಸೊಂಟ ಕಾಲು ಭಾರಿ ನೋವಿತ್ತು. ಅದರಿಂದ ಬಂದು ಇಲ್ಲಿಗೆ ಒಂದು ವಾರ ಆಯ್ತು. ಟ್ರೀಟ್ಮೆಂಟ್ ತಗೊಂಡೆ, ನಾನು ಗುಣವಾಗಿದ್ದೀನಿ, ಈಗ ಚೆನ್ನಾಗಿದ್ದೀನಿ.
ಓಕೆ.
ಮಸಾಜ್ ಮಾಡಿರು, ತಿರುಗಿದ್ದೀವಿ. ಏನೇನೋ ಅವು ನಮಗೆ ಗೊತ್ತಿಲ್ಲ ಹೇಳೋಕ್ಕೆ, ಅವೆಲ್ಲ ಸುಚ್ಚೋದು ಅವೆತ್ತ ಎಲ್ಲ ಮಾಡಿದರು.
ಓಕೆ.
ಟಾನಿಕು ಕೊಟ್ಟವರು ಕುಡಿಯೋಕ್ಕೆ, ದಿನ ಕುಡಿಸ್ತಿದ್ರು. ಇಷ್ಟೆಲ್ಲ ಆಯ್ತು ಮೇಡಮ್ ಅವ್ರೆ.
ಓಕೆ, ನಮ್ಮ ಹಾಸ್ಪಿಟಲ್ ಬಗ್ಗೆ ಬೇರೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಹೇಳ್ಬೇಕಂದ್ರೆ ನಾನು ಎಲ್ಲೆಲ್ಲ ನೋಡಿದೆ, ಇಲ್ಲೇ ಗುಣವಾದಂಗೆ ಎಲ್ಲಿ ಆಗಿಲ್ಲ ನನಗೆ. ಹೇಳ್ಬೇಕಂದ್ರೆ ಒಂದೇ ವಾರದಾಗೆ ನಾನು ಇಷ್ಟು ಕ್ಲಿಯರಾಗಿ ವಾಸಿ ಆಗೈತೆ ಅಂಬೋದು ನನಗೆ ಗೊತ್ತಾಗೈತಲ್ಲ, ಹೇಳ್ತೀನಿ. ನನಗೆ ಭಾಳ ಒಳ್ಳೇದಾಗೈತೆ ಇಲ್ಲಿ.
ಸೊ Patient ಹೆಸರು Chandranna. ಅವ್ರು ನಮ್ಮ ಹಾಸ್ಪಿಟಲ್ ಬಂದಾಗ ಪೇಷಂಟ್ಗೆ ಸೊಂಟದಿಂದ ಕಾಲು ತನಕ ನೋವು, ಅದ್ರ ಜೊತೆಗೆ ಡಯಾಬಿಟಿಕ್ ನ್ಯೂರೋಪತಿನೂ ಇತ್ತು.
Chandranna.
Patient was been taking the Ayurvedic medicines, ಅದ್ರ ಜೊತೆಗೆ ಅಲೋಪತಿಕ್ ಮೆಡಿಸಿನ್ಸ್ ಎಲ್ಲ ಡಯಾಬಿಟೀಸ್ಗೆ ತೊಗೊತಿದ್ರು. ಅದರಿಂದನೂ ಶುಗರು ಅಷ್ಟೊಂದು ಕಂಟ್ರೋಲಲ್ಲಿ ಇರಲಿಲ್ಲ. ನಮ್ಮ ಹಾಸ್ಪಿಟಲ್ನಲ್ಲಿ ಬಂದಾದಮೇಲೆ ನಾವು ಇಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಮತ್ತು ಡಯಾಬಿಟಿಕ್ ಪಾಯಿಂಟ್ಸ್ಗೆ ಮರ್ಮ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ಡಯಾಬಿಟಿಕ್ ನ್ಯೂರೋಪತಿ ಎಲ್ಲ ಕ್ಯೂರ್ ಆಗಿದೆ ಪೇಷಂಟು. ಸೊಂಟದಿಂದ ಕಾಲು ತನಕ ಏನು ಶಿಯಾಟಿಕಾ ನರ್ವ್ ಬರ್ತಿತ್ತು ಪೇಷಂಟ್ಗೆ, ಅದೂ ಕ್ಲಿಯರ್ ಆಗಿದೆ. ನಾವು ಇಲ್ಲಿ ಬಂದಾದಮೇಲೆ ಪೇಷಂಟ್ಗೆ ಡಯಾಬಿಟಿಕ್ ಪ್ರೋಟೋಕಾಲ್ನಲ್ಲಿ ಡಯಾಬಿಟಿಕ್ ಊಟ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಮೆಡಿಸಿನ್ಸ್ ಎಲ್ಲ ಸ್ಟಾಪ್ ಮಾಡ್ಸೋಕ್ಕೆ ಹೇಳಿದ್ವಿ. ಮೆಡಿಸಿನ್ ಸ್ಟಾಪ್ ಆದಮೇಲೆನೂ ಪೇಷಂಟ್ದು ಈಗ ಡಯಾಬಿಟಿಸ್ ರೇಂಜು ಕಂಟ್ರೋಲ್ನಲ್ಲೇ ಇದೆ. ಪೇಷಂಟ್ಗೆ ಬೇರೆ ಏನೂ ಸಮಸ್ಯೆ ಇಲ್ಲ, ಪೇಷಂಟ್ ಆರಾಮಾಗಿದ್ದಾರೆ. ಸೊ ಅದೇ ಥರ ನಿಮ್ಮ ಹತ್ರ, ನಿಮ್ಮ ಮನೆ ಹತ್ರನೂ ಯಾರಿಗೂ ಶುಗರ್ ಏನಾದರೂ ಇದ್ದರೆ ಅಥವಾ ಸೊಂಟ ನೋವು, ಕಾಲು ನೋವು ಏನಾದರೂ ಇದ್ದರೆ ನಮ್ಮ ಹಾಸ್ಪಿಟಲ್ಗೆ ಅಪ್ರೋಚ್ ಆಗಿ ಟ್ರೀಟ್ಮೆಂಟ್ ತೊಗೋಬೋದು.
ಸರಿ ಮೇಡಮ್ ಅವರೇ.